ಯಾವ ರೀತಿಯಾದಂಥ ನೋಟಿಸನ್ನು ಸರ್ವ್ ಮಾಡಿದ್ದೀರಾ, ಏನು ಆದೇಶ ಕೊಟ್ಟಿದ್ದೀರಾ ಅಂತ?
ನೋಡಿ, ಮಗುನ ಒಂದು ವೇಳೆ ಮಕ್ಕಳು ಯಾರಾದರೂ ಕೂಡ ಗೊತ್ತಿಲ್ಲದೆ ತಪ್ಪು ಮಾಡಿದ್ರು ಕೂಡ ನಾವು ಅಪರಾಧಿಗಳು ಅಂತ, ಆರೋಪಿ ಅಂತ ಯಾವುದೇ ಕಾರಣಕ್ಕೂ ಕರೆಯುವಾಗಿಲ್ಲ. ಅಂಥ ಮಕ್ಕಳನ್ನು ಕೂಡ ನಾವು ಕಾನೂನು ಸಂಘರ್ಷಕ್ಕೊಳಗಾದ ಮಕ್ಕಳು ಅಂತಲೇ ಕರಿಬೇಕು. ಇವಾಗ ಚಿಕ್ಕ ಮಗು, ಪುಟ್ಟ ಪಾಪಗಳು, ಹಾಲು ಕುಡಿಯೋ ಮಕ್ಕಳುಗಳಿಗೆ ಯಾವುದಾದ್ರೂ ಕೈದಿ ನಂಬರ್ಗಳನ್ನು ಹಾಕೋದು, ಆ ಮಕ್ಕಳನ್ನ ಮುಖ ತೋರಿಸಿ ಅದನ್ನು ವೈರಲ್ ಮಾಡುವಂಥದ್ದು. ಈಗ ನಮಗೆ ಅಭಿಮಾನ ದುರಾಭಿಮಾನಗಳಿದ್ದರೆ ಅವ್ರ ಅಪ್ಪ ಅಮ್ಮಂದಿರು ಏನೋ ದೂರ ಇದು ಮಾಡ್ಕೋಬೇಕು ಹೊರತು ಮಕ್ಕಳಿಗೆ ಆ ಥರ ನೆರಳನ್ನು ತರಬಾರ್ದು. ನಾವು ಮಕ್ಕಳನ್ನ ಯಾವ ಥರ ಬೆಳೆಸಬೇಕು, ಚೈಲ್ಡ್ ಫ್ರೆಂಡ್ಲಿ ಎನ್ವೈರ್ಮೆಂಟಲ್ಲಿ ಒಳ್ಳೆ ಉತ್ತಮವಾದ ವಾತಾವರಣ ಕೊಟ್ಟು ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕೇ ಹೊರತು ನಾಳೆ ಆ ಮಗು ವಯಸ್ಸಾದಮೇಲೆ ಏನು ಯೋಚನೆ ಮಾಡುತ್ತೆ? ಸೊ ಅದಕ್ಕೋಸ್ಕರ ಇದೆಲ್ಲ ಕೂಡ ಮಕ್ಕಳನ್ನ ಇಂಥ ವಿಷಯಗಳಿಗೆ ಬಳಸೋದೇ ಆಗಲಿ, ನಮ್ಮ ಅಭಿಮಾನವನ್ನು ಮಕ್ಕಳ ಮೇಲೆ ಹೇರುವಂಥದ್ದೇ ಆಗಲಿ ಖಂಡಿತ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದು ಈ ಥರದ ಪದಗಳು ಯಾವುದೇ ಒಳ್ಳೆಯದಕ್ಕೆ ತೋರಿಸ್ಲಿ, ಯಾವುದೋ ಪರಿಸರಕ್ಕೆ ಸಂಬಂಧಪಟ್ಟದ್ದು, ಎನ್ವೈರ್ಮೆಂಟು ಅಂಥದ್ದು ಮಾಡಬೇಕೇ ಹೊರತು ಈ ಥರ ಗೊಂದಲ ಸಿಕ್ಕಿಸ್ತಕ್ಕಂಥ ಒಂದು ವಿಷಯಕ್ಕೆ ಯಾವುದೇ ಪೋಷಕರು ದಯಮಾಡಿ ಅಂಥ ಕೆಲಸ ಮಾಡಬಾರ್ದು. ಈಗ ಅದನ್ನು ನಾವು ಕೂಡ ಅದರ ಮೇಲೆ ನಾವು ಈಗ ಸಿ ಒ ಡಿ ಪೊಲೀಸವ್ರಿಗೂ ಕೂಡ ನಾವು ಕಳಿಸ್ತಾ ಇದ್ದೀವಿ. ಯಾರು ಅದು ಪೋಷಕರಿದ್ದಾರೆ ಕರೆದು ಅವ್ರಿಗೆ ಸರಿಯಾಗಿ ವಾರ್ನ್ ಮಾಡಬೇಕಾಗತ್ತೆ. ಮುಂದೆ ಏನಾದರೂ ಅದು ಮುಂದುವರೆದ್ರೆ ಕಾನೂನಾತ್ಮಕವಾದ ಕ್ರಮನ ಖಂಡಿತ ನಾವು ತಗೊಳ್ತೀವಿ. ಮಕ್ಕಳ ಭವಿಷ್ಯ ತಿದ್ದಲಿಕ್ಕೆ ನಾವು ಒಳ್ಳೆ ಥರದಲ್ಲಿ ಯೋಚನೆ ಮಾಡಬೇಕು ಹೊರತು ಯಾವುದೇ ಅಪ್ಪ ಅಮ್ಮ ಆಗಲಿ, ಇನ್ನೊಬ್ರು ಯಾರೇ ಕೂಡ ಆಗಲಿ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ವಾತಾವರಣ, ಒಳ್ಳೆಯ ಅಂಶ ನೀಡಬೇಕೇ ಹೊರತು ಈ ಥರದ ಮನವಿ ಮಾಡ್ಕೊಳ್ತೀನಿ.
ಗಂಭೀರ ಪ್ರಕರಣವನ್ನು ಎಷ್ಟು ಮಟ್ಟಿಗೆ ಆಯೋಗ ಗಂಭೀರವಾಗಿ ಪರಿಗಣಿಸಿದೆ ಸರ್?
ಇದು ನೋಡಿ, ನಾವು ಎಲ್ಲ ವೈರಲ್ ಆಗಿದೆ. ಈಗ ನಾಳೆ ಮಗು ಬಗ್ಗೆ ಏನು ಯೋಚನೆ ಮಾಡ್ತೇವೆ, ನಾಳೆ ಇನ್ನೊಬ್ರು ಇನ್ನೊಬ್ರು ಆಗ್ತಾರೆ. ಈಗ ನಾವು ಟಿ ವಿನಲ್ಲಿ ಮಕ್ಳ ಕಾರ್ಯಕ್ರಮನ ಕೇಳ್ತೀವಿ, ಮಕ್ಕಳು ಅದರಿಂದ ಏನೋ ಶಿಕ್ಷಣಕ್ಕೆ ತೊಂದರೆ ಆಗ್ತಾ ಇದೆಯಾ, ಅದು ಕಲ್ಚರಲ್ ಆ್ಯಕ್ಟಿವಿಟೀಸೇ ಇರ್ಬೋದು, ಜೀವನ ಕಲ್ಚರಲ್ ಆ್ಯಕ್ಟಿವಿಟೀಸ್ ಮಾಡ್ಕೊಂಡ್ರೆ ಎಜುಕೇಷನ್ ಸಮಸ್ಯೆ ಆಗ್ತಾ ಇದೆ ಅಂತಲೂ ಕೂಡ ಕೇಳ್ತೀವಿ ನಾವು. ಹಾಗಾಗಿ ಹೀಗಿರುವಾಗ ಈ ಥರದ್ದೆಲ್ಲ ಯಾವುದೇ ಕಾರಣಕ್ಕೂ ಯಾವುದೇ ಪೋಷಕರು, ಶಿಕ್ಷಕರು ಇಂಥ ಕೆಲಸಗಳನ್ನು ದಯಮಾಡಿ ಮಾಡಬಾರ್ದು. ಮಕ್ಕಳ ಮೇಲೆ ತಮ್ಮ ಅಭಿಮಾನ ದುರಾಭಿಮಾನಗಳನ್ನು ಮಕ್ಕಳ ಮೇಲೆ ಹೊರಿಸ್ಬಾರ್ದು. ನಿಮ್ಗೆ ಆಸೆ ಇದ್ದರೆ ನೀವು ಹಾಕೊಳ್ಳಿ, ಅದು ಆದರೆ ಮಕ್ಕಳ ಮೇಲೆ ಆ ಥರದ್ದೆಲ್ಲ ಮಾಡಬಾರ್ದು ಅಂತೇಳಿ ಆಯೋಗ ಹೇಳುತ್ತೆ. ಒಂದು ವೇಳೆ ಇದೇ ಥರ ಮುಂದುವರೆದ್ರೆ ಖಂಡಿತ ನಾವು ಕಾನೂನಾತ್ಮಕವಾದ ಕ್ರಮಕ್ಕೆ ಪೊಲೀಸ್ಗೆ ಡೆಫಿನೆಟಾಗಿ ಶಿಫಾರಸು ಮಾಡ್ತೇವೆ.
ಎಸ್.